ತುರುವೇಕೆರೆ ಪಟ್ಟಣದ ವಿರಕ್ತ ಮಠದಲ್ಲಿ ನಿವೃತ್ತ ನೌಕರರ ಸಂಘದ ವಾರ್ಷಿಕ ಸಭೆ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ತಾಲೂಕು ನಿವೃತ್ತ ನೌಕರರ ಸಂಘದ ಅಧ್ಯಕ್ಷ ಅರಳೀಕೆರೆ ಶಿವಯ್ಯ, ಜಿಲ್ಲಾ ನಿವೃತ್ತ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷೆ ರಮಾಕುಮಾರಿ, ರಾಜ್ಯ ಜಂಟಿ ಕಾರ್ಯದರ್ಶಿ ರಾಜಯ್ಯ, ನಿವೃತ್ತ ಬಿಇಒ ಸೋಮಶೇಖರ್, ನಿವೃತ್ತ ಡಿಡಿಪಿಐ ರಂಗಯ್ಯ, ಜಿಲ್ಲಾ ಉಪಾಧ್ಯಕ್ಷ ಅನಂತರಾಮು, ಖಜಾಂಚಿ ನರಸಿಂಹರೆಡ್ಡಿ, ಪತ್ತಿನ ಸಹಕಾರ ಸಂಘದ ಸಿಇಒ ಸುಜಾತ ಸೇರಿದಂತೆ ಹಲವಾರು ಭಾಗಿಯಾಗಿದ್ದರು. ಕಾರ್ಯಕ್ರಮದಲ್ಲಿ 75 ವರ್ಷ ತುಂಬಿದ ಹಿರಿಯ ನಿವೃತ್ತ ನೌಕರರಿಗೆ ಸನ್ಮಾನ ಮಾಡಲಾಯಿತು. ಇದೇ ವೇಳೆ ನಿವೃತ್ತ ನೌಕರರು ತಮ್ಮ ಸಮಸ್ಯೆಗಳ ಬಗ್ಗೆ ಅಳಲನ್ನ ತೋಡಿಕೊಂಡರು.
ಸರ್ಕಾರಗಳು ನಿಮಗೆ ಗೊತ್ತಿರಬೇಕು, ಸರ್ಕಾರಿ ಸೇವೆಯಿಂದ ನಿವೃತ್ತಿ ಆದವರಿಗೆ ದಯವಿಟ್ಟು ಅವ್ರಿಗೆ ಪೆನ್ಷನ್ ಬೇಡ ಅಂತ ನಿಲ್ಲಿಸಿದ್ರು. ಅದನ್ನು ಹೋರಾಟದ ಮೂಲಕ ನಮ್ಮ ಹಿಂದಿನ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಎಲ್ಲ ಸೇರಿ ನಮಗೆ ಇವತ್ತು ನಿವೃತ್ತಿ ವೇತನ ಬರಂಗ್ ಮಾಡಿದ್ದಾರೆ. ಅಂತ ಪುಣ್ಯಾತ್ಮರುಗಳನ್ನ ಇವತ್ತು ನಾವು ನಿಜಕ್ಕೂ ನಾವು ಸ್ಮರಿಸ್ಕೋಬೇಕು. ಇವತ್ತೇನಾದ್ರೂ ಕೂಡ ನಮಗೆ ಆ ಹಣವೇ ಇಲ್ಲದೆ ಇದ್ರೆ, ನಾವೇನೇ ಶ್ರೀಮಂತರು ಇರ್ಬೋದು, ಇನ್ನೊಂದಿರ್ಬೋದು, ನಿವೃತ್ತಿ ವೇತನ ಬರಲಿಲ್ಲ ಅಂತಿದ್ರೆ ನಮ್ಮ ಜೀವನ ಏನಾಗಿತ್ತು, ಏನಾಗ್ತಿತ್ತು ಅಂತ ದಯವಿಟ್ಟು ನೀವೇ ಊಹಿಸ್ಕೊಳ್ಳಿ.
ಈ ವೇಳೆ ಮಾತನಾಡಿದ ರಾಜ್ಯ ಸರ್ಕಾರಿ ನೌಕರರ ಸಂಘದ ಸಂಘಟನಾ ಕಾರ್ಯದರ್ಶಿ ಪ್ರಹ್ಲಾದ್, ಸರ್ಕಾರಿ ನೌಕರರಿಗೆ ಸಿಕ್ಕಿರುವ 7ನೇ ವೇತನದ ಶಿಫಾರಸಿನ ಎಲ್ಲಾ ಅಂಶಗಳು ಜಾರಿಗೆ ಬಂದಲ್ಲಿ ನಿವೃತ್ತ ನೌಕರರಿಗೂ ಲಾಭವಾಗುವುದು ಎಂದರು. ನಿವೃತ್ತ ನೌಕರರ ಹತ್ತು ಹಲವು ಸಮಸ್ಯೆಗಳಿಗೆ ಸರ್ಕಾರ ಮೃದುತ್ವ ತೋರ್ತಾ ಇರುವುದು ಅಗತ್ಯ ಎಂದು ಹೇಳಿದರು.
ಪ್ರಾಸ್ತಾವಿಕ ನುಡಿ ಮತ್ತು ತಮ್ಮ ಒಂದು ವರದಿಯಲ್ಲಿ ಉಲ್ಲೇಖಿಸಿರುವಂತೆ
ದಯವಿಟ್ಟು ಗಲಾಟೆ ಮಾಡಬಾರ್ದು.
ಸಂಘ ಇದ್ರೆ ತಮ್ಮ ಬೇಡಿಕೆಗಳನ್ನು ಈಡೇರಿಸಲು ತುಂಬಾ ಈಸಿ. ಯಾವುದೇ ಒಬ್ಬ ಹೋರಾಟಗಾರ ಇಡೀ ಸಮುದಾಯಕ್ಕೆ ನ್ಯಾಯ ಕೊಡುವ ಸಾಧ್ಯ ಇಲ್ಲ. ಅದೇ ರೀತಿ ಸಂಘ ಸದೃಢವಾಗಿದ್ರೆ ನಾವು ಏನ್ ಬೇಕಾದ್ರೂ ಸಾಧಿಸ್ಬೋದು ಅನ್ನೋದಕ್ಕೆ ಹಲವಾರು ನಿದರ್ಶನಗಳು ಇವೆ. ಈಗಾಗಲೇ ಇತ್ತೀಚೆಗೆ ನಾವಾಗ್ಲೇ ಅದರಂತೆ ನಿವೃತ್ತರಿಗೂ ಸಹ ಸೆವೆಂತ್ ಪೇ ಕಮಿಷನ್ ಏನು ಒಂದು ಲಭಿಸಿದೆ. ಅದೇ ರೀತಿ ಮತ್ತೊಂದು ಒಂದು ಸರ್ಕಾರದ ಉನ್ನತ ಯೋಜನೆಗಳಾದ ಜ್ಯೋತಿ ಸಂಜೀವಿನಿ ಅಂತ ಒಂದು ಯೋಜನೆಯನ್ನ ಸರ್ಕಾರ ಹಾಕೊಂಡಿದೆ. ಆ ಯೋಜನೆಯಡಿ ನೌಕರರಿಗೆ, ಏನು ಸರ್ಕಾರಿ ನೌಕರರಿಗೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್, ಯಾವುದೇ ಕಾಯಿಲೆಗಳಿಗೂ ಸಹ, ಯಾವುದೇ ಹಾಸ್ಪಿಟಲ್ ಹೋದ್ರು ಸಹ ಒಂದು ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಅನ್ನ ಏನು ಕೊಡಬೇಕು ಅಂತ ಒಂದು ಸರ್ಕಾರದ ಹಂತದಲ್ಲಿದೆ. ಈಗ ಕೆಲವೇ ಒಂದು ದಿನಗಳಲ್ಲಿ ಮೋಸ್ಟ್ಲಿ ಜನವರಿ ಫೆಬ್ರವರಿ ಇಲ್ಲಿ ಅದೊಂದು ಕಾರ್ಯಗತವಾಗುವ ಒಂದು ಎಲ್ಲಾ ಸೂಚನೆಗಳಿವೆ ಸಹ ಕೊಡಬೇಕಾಗುತ್ತೆ ಅಂತ ಹೇಳ್ತಾ ಅದನ್ನ ನಾವು ಕೇಂದ್ರ ಕಾರ್ಯಕಾರಿ ಸಮಿತಿಯಲ್ಲಿ ನಾವು ಮಂಡಿಸ್ತೀವಿ.
ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಡಾ ನವೀನ್ ಮಾತನಾಡಿ, ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಎಲ್ಲ ನೌಕರರಿಗೆ ನಗದು ರಹಿತ ಚಿಕಿತ್ಸೆ ನೀಡಬೇಕೆಂಬ ಆಗ್ರಹವನ್ನ ಸರ್ಕಾರಕ್ಕೆ ಮಾಡಲಾಗಿದೆ ಎಂದಿದ್ದಾರೆ. ನಾಗಭೂಷಣ್, praja shakthi TV, Turuvekere.